ಜಾತಿಯತೆಗೆ ಶೆಡ್ಡು ಹೊಡೆದು ಬೆಳಗಾವಿಯಲ್ಲಿ ಅಂತರ್ಜಾತಿ ವಿವಾಹ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಸಾಕ್ಷಿಯಾಗಿ ಪ್ರೀತಿಸಿದ ಹುಡುಗಿಗೆ ತಾಳಿ ಕಟ್ಟಿದ ಯುವಕ. ಬೆಳಗಾವಿಯಲ್ಲಿ ವಿನೂತನ ಮದುವೆಗೆ ಸಾಕ್ಷಿಯಾದ ನವ ಜೋಡಿಗಳು. ಜಾತಿಯತೆಯ ಆಚರಣೆಗೆ ಶೆಡ್ಡು ಹೊಡೆದು ಬೆಳಗಾವಿಯಲ್ಲಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಸಾಕ್ಷಿಯಾಗಿ ಅಂತರ್ಜಾತಿ ವಿವಾಹವೊಂದು ನಡೆದಿದೆ. ಹೌದು, ಪರಸ್ಪರ ಪ್ರೀತಿಸಿ ಇಬ್ಬರ ಜಾತಿ ಬೇರೆಯಾದ ಪರಿಣಾಮ ಮನೆಯವರ ವಿರೋಧದ ಹಿನ್ನೆಲೆ ಯುವ ಕರ್ನಾಟಕ ಭೀಮಸೇನೆಯ ಮೊರೆ ಹೋದ ಪ್ರೇಮಿಗಳು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಸಾಕ್ಷಿಯಾಗಿ ಪ್ರೀತಿಸಿದ ಹುಡುಗಿಗೆ ತಾಳಿ ಕಟ್ಟಿ ಯುವಕನೋರ್ವ ಡಾಕ್ಟರ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ವಿವಾಹವಾದ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. belgavi ಜಿಲ್ಲೆಯ ಸವದತ್ತಿ ತಾಲೂಕಿನ ಹಿಟ್ಟಣಗಿ ಗ್ರಾಮದ ಯುವಕ ಪ್ರವೀಣ್ ಮಾಳಗಿ ಪರಿಶಿಷ್ಟ ಜಾತಿಗೆ ಸೇರಿದವನಾಗಿದ್ದು, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬಸಮ್ಮ ಲಿಂಗಾಯತ ಸಮಾಜಕ್ಕೆ ಸೇರಿದವಳಾಗಿದ್ದಾಳೆ. ಆದರೆ ಇವರಿಬ್ಬರು ಹಲವು ದಿನಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು. ಇವರ ವಿವಾಹಕ್ಕೆ ಜಾತಿ ಅಡ್ಡವಾಗಿತ್ತು. ಈ ಹಿನ್ನೆಲೆ ಈ ಇಬ್ಬರು ಪ್ರೇಮಿಗಳು ಬೆಳಗಾವಿಯ ಯುವ ಕರ್ನಾಟಕ ಭೀಮಸೇನೆ ಸಂಘಟನೆಯನ್ನು ಸಂಪರ್ಕಿಸಿದರು. ಇಬ್ಬರು ವಯಸ್ಕರು ಎಂದು ತಿಳಿದ ಬಳಿಕ ವಿವಾಹವನ್ನು ಮಾಡಿಸಲಾಗಿದೆ. ಇವರಿಬ್ಬರಿಗೂ belgavi ಪೊಲೀಸ್ ಅಧೀಕ್ಷಕರು ಸಹಾಯ ಮಾಡಬೇಕು ಎಂದು ಜಿಲ್ಲಾಧ್ಯಕ್ಷ ಪ್ರವೀಣ್ ಮಾದರ್ ಹೇಳಿದರು.
belgavi ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಒಂದು ನೂತನ ಪ್ರೇಮವನ್ನ ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘಟನೆ ವತಿಯಿಂದ ಸುಮಾರು ವರ್ಷಗಳಿಂದ ನಾವು ಮಾಡುತ್ತಾ ಬಂದಿದ್ದೀವಿ. ಇಂದೂ ಕೂಡ belgavi ಜಿಲ್ಲೆ ಸವದತ್ತಿ ತಾಲೂಕಿನ ಹಿಟ್ಟಣಿಗೆ ಎಂಬ ಗ್ರಾಮದ ಯುವಕ ಪ್ರವೀಣ್ ಮಾಳ್ಗಿ, ವಯಸ್ಸು 24 ವರ್ಷ. ಅದೇ ಅವರು ಮತ್ತು ಅವರ ಹೆಣ್ಮಗಳಾದಂಥ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಗ್ರಾಮದ ಯುವತಿ, ಅವರು ಕೂಡ ವಯಸ್ಕರಿದ್ದು ಸುಮಾರು 4ರಿಂದ 5 ವರ್ಷಗಳಿಂದ ಪ್ರೀತಿಸುತ್ತಿದ್ದು, ಅದೇ ಕಾರಣಕ್ಕಾಗಿ ಸುಮಾರು ದಿನಗಳಿಂದ ಅವರು ಇವರು ಯಾಕಂದ್ರೆ SC ಮತ್ತು ಅದರ್ ಕಮ್ಯುನಿಟಿ ಇರುವುದರಿಂದ ಮೇಲು ಕೀಳು ಎಂಬ ಭಾವನೆ ಇರುವುದರಿಂದ ಅವರಲ್ಲಿ ಪರಸ್ಪರ ಅವರ ಮನೆಯಲ್ಲಿ ಸ್ವಲ್ಪ ತೊಂದರೆಗಳಾಗ್ತಾ ಇದ್ವು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆಗೆ ವಿನಂತಿ ಮಾಡಿಕೊಂಡಾಗ ಅವರೆಲ್ಲ ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಅವರಿಗೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮುಂದೆ ನಾವು ಮದುವೆ ಮಾಡಿಸಿರ್ತೀವಿ. ಅದಕ್ಕಾಗಿ 12ನೇ ಶತಮಾನದ ಅಣ್ಣ ಬಸವಣ್ಣ ಅವರು ಕೂಡ ಕಲ್ಯಾಣ ಕ್ರಾಂತಿ ಮತ್ತು ಮದುವೆಯನ್ನ ಮಾಡಿದ್ದಾರೆ. ಅದೇ ರೀತಿ ಮೇಲು ಕೀಳು ಎಂಬ ಭಾವನೆ ಬರಬಾರದಂತ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಈ ನೂತನ ವಧುವರರಿಗೆ ನಾವು ಒಂದು ಮದುವೆ ಮಾಡುವ ನಿಟ್ಟಿನಲ್ಲಿ ಕಾರ್ಯ ನಿರ್ವಹಿಸಿದ್ದೇವೆ. ಪ್ರವೀಣ್ ಆರ್ ಮಾದರ್, ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಅವರಿಗೆ, ಭಗವಾನ್ ಬುದ್ಧರಿಗೆ, ಜಗಜ್ಯೋತಿ ಬಸವಣ್ಣವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ. ಫಸ್ಟ್ ನೀ ಯಾಕ? ಮಂಗಲಸೂತ್ರ ಎಲ್ಲಿದ್ದಿ? ಹಾಂ, ಕೊಡ್ರಿ ಕೊಡ್ರಿ. ತೆಗೀದ ಕೈ ಹಚ್ಚು ನೀನು ತಮ್ಮ, ನೀನು ಕೈ ಹಚ್ಚು. ಹ್ಞೂ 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 ತಗೋಪ. ಕಲಂಗ್ರ. ಹಾಂ,
ಮಾತಾಡ್ಬೇಡ್ರಿ ಯಾರು.
ಇಲ್ಲ ಇಲ್ಲ, ನೀ ನಡೀತೈತು. ಕಟ್ಟಪ್ಪ, ಕಟ್ಟು ಕಟ್ಟ ಕಟ್, ಸಮಾಧಾನ ಕಟ್ ನೀ ಆರಾಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಗವಾನ್ ಬುದ್ಧರಿಗೆ, ಜಗಜ್ಯೋತಿ ಬಸವಣ್ಣವರಿಗೆ ಜೈ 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 ಭೀಮ್. ತಗೊಳ್ತಮ್ಮ, ತಗೊಳ್ರಿ, ಹಿಡ್ಕೊರಿ. ಬೇಕಪ್ಪ ಖುಷಿ.
ಒಂದೇ ನಿಮಿಷ.
ಹಾಂ, ಹಿಡ್ಕೊಡ್ರಿ. ಏ ಆಕಾಶ್, ಈ ಕಡೆ ಬರ್ರಿ.
ಯಾಕೆ?
ಬಾ ಆಕಾಶ್. ಹ್ಞೂ ಓಪನ್ ಮಾಡ್ರತ್ತಮ್ಮ.
ಇನ್ನು ನವವಿವಾಹಿತ ದಂಪತಿ ಬಸಮ್ಮ ಮತ್ತು ಪ್ರವೀಣ್ ಮಾಳಗಿ ತಾವಿಬ್ಬರು ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಸಾಕ್ಷಿಯಾಗಿ ಯುವ ಕರ್ನಾಟಕ ಭೀಮಸೇನೆಯ ಸಹಕಾರದೊಂದಿಗೆ ಅಂತರ್ಜಾತಿ ವಿವಾಹವಾಗಿದ್ದೇವೆ. ನಾವಿಬ್ಬರು ಚೆನ್ನಾಗಿ ಜೀವನ ನಡೆಸುತ್ತೇವೆ. ಜಾತೀಯತೆ ಹಿಂದಿನ ಕಾಲದಲ್ಲಿತ್ತು, ಈಗ ಜಾತಿಗಿಂತಲೂ ಮಾನವ ಧರ್ಮ ಮಹತ್ವವಾಗಿದ್ದು ನಾವು ಜಾತಿ ತೊಡಕು ತೊರೆದು ವಿವಾಹವಾಗಿದ್ದು ನಮಗೆ ನಮ್ಮ ಸಂಸಾರ ನಡೆಸಲು ಅವಕಾಶ ನೀಡಿ ಎಂದರು. ಇನ್ನು ಈ ವೇಳೆ ಉದ್ಯಾನವನದಲ್ಲಿ ಉಪಸ್ಥಿತರಿದ್ದ ಸಂಘದ ಪದಾಧಿಕಾರಿಗಳು ಮತ್ತು ಜನರು ನವ ದಂಪತಿಗಳ ಸುಖಿ ಸಂಸಾರಕ್ಕೆ ಶುಭ ಹಾರೈಸಿದರು.
ನಿನ್ನ ಹೆಸರು ಹೇಳು, ಪೂರ ಡೀಟೇಲ್ ಹೇಳ್ಬಿಡು.
ನನ್ನ ಹೆಸರು ಪ್ರವೀಣ್ ಮಾಳಿಗೆ ಅಂತ. ನಾನು belagavi ಡಿಸ್ಟಿಕ್ ಸವದತ್ತಿ ತಾಲೂಕಿನ ಹಿಟ್ಟನಿಗೆ ಎಂಬ ಗ್ರಾಮದವನು. ನಾವು ಪರಸ್ಪರ 4 ವರ್ಷ ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದು. ಮತ್ತೆ ಹೇಳೋಣ,
ಇಬ್ಬರು ಜಗಳ ಇಬ್ಬರು ಮನೆಯಲ್ಲಿ
ಇಬ್ಬರ ಹುಡುಗಿಯ ಮನೆಯಲ್ಲಿ ಜಾತಿಯ ವ್ಯವಸ್ಥೆ ದಿಂದ ನಾವು
ದೂರ ಆಗೋ ಕಾರಣದಿಂದ ಸಂಘಟನೆಗೆ ವಿನಂತಿ
ದೂರ ಆಗೋ ಕಾರಣದಿಂದ ಸಂಘಟನೆಗೆ ವಿನಂತಿಸಿಕೊಂಡಿದ್ದು.
ಈಗ
ಮದುವೆ ಮಾಡ್ಕೊಂಡು
ಇವತ್ತಿನ ಏನನ್ನ
ಜಾತಿಗಿಂತಲೂ ಮಾನವ ಧರ್ಮ ಮಹತ್ವವಾಗಿದ್ದು ನಾವು ಜಾತಿ ತೊಡಕು ತೊರೆದು ವಿವಾಹವಾಗಿದ್ದು ನಮಗೆ ನಮ್ಮ ಸಂಸಾರ ನಡೆಸಲು ಅವಕಾಶ ನೀಡಿ
ನಾವಿಬ್ರು ಪರಸ್ಪರ ಸಂಘಟನೆ ಮೂಲಕ ಮದುವೆ ಮಾಡ್ಕೊಂಡು ಯಾವುದೇ ರೀತಿ ನಮ್ಗೆ ತೊಂದರೆ ನೀಡಬಾರದು ಪೊಲೀಸ್ ಇಲಾಖೆ ನಾವು ವಿನಂತಿ ಮಾಡ್ತಾ
ಅಲ್ಲಿ ಈ ಸಂಘಟನೆ ವತಿಯಿಂದ ನಾವು ಇವತ್ತು ವಿವಾಹ ಆಗಿದ್ದು, ನಮ್ಗೆ ಯಾವುದೇ ತರದಾಗಿ ಸಮಸ್ಯೆ ಬರಬಾರ್ದೆಂದು ಪೊಲೀಸ್ ಇಲಾಖೆಗೆ ಆಗಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಎಂದರು. ಇನ್ನು ಈ ವೇಳೆ ಉದ್ಯಾನವನದಲ್ಲಿ ಉಪಸ್ಥಿತರಿದ್ದ ಸಂಘದ ಪದಾಧಿಕಾರಿಗಳು ಮತ್ತು ಜನರು ನವ ದಂಪತಿಗಳ ಸುಖಿ ಸಂಸಾರಕ್ಕೆ ಶುಭ ಹಾರೈಸಿದರು.
ಸರಿ. ಬರಪ್ಪ ಈ ಕಡೆ, ಈ ಕಡೆ ಬರ್ರಿ.
ಅಣ್ಣ, ಒಂದೇ ನಿಮಿಷ.
Bureau report, UK19 News.